ಈ ಥರ ಹತ್ತಿಯಂತೆ ಮೃದುವಾಗಿ ತೆಳುವಾಗಿ ನೀವು ಒಬ್ಬಟ್ಟು ಮಾಡಬೇಕಾ? ಹಾಗಾದರೆ ಈ ಪರ್ಫೆಕ್ಟ್ ಅಳತೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ನೀವು ಕೂಡ ಹತ್ತಿಯಂತೆ ಮೃದುವಾಗಿ ತೆಳುವಾಗಿ ಒಬ್ಬಟ್ಟನ್ನ ಮಾಡ್ಬೋದು. ಈ ಒಬ್ಬಟ್ಟು ಮಾಡಬೇಕಾದ್ರೆ ಕಣ್ಕ ಮಿಗುತ್ತೆ, ಇಲ್ಲ ಹೂರ್ಣ ಮಿಗುತ್ತೆ. ನಾನು ಹೇಳೋ ಅಳತೆಯಲ್ಲಿ ಮಾಡಿ, ಯಾವುದು ಮಿಗಲ್ಲ, ಎಲ್ಲ ಕರೆಕ್ಟಾಗಿ ಖಾಲಿ ಆಗುತ್ತೆ. ಈ ಯುಗಾದಿಗೆ ಟ್ರೈ ಮಾಡಿ ಪರ್ಫೆಕ್ಟ್ ಅಳತೆಯಲ್ಲಿ ಪರ್ಫೆಕ್ಟ್ ಒಬ್ಬಟ್ಟನ್ನ ನೀವು ಸಹ ನೋಡಿ. ಈ ಥರ ಪೂರಿ ಥರ ಒಬ್ಬಟ್ಟು ನಿಮಗೂ ಸಹ ಉಬ್ಬಿ ಬರಬೇಕಾ? ಹಾಗಾದರೆ ನೀವು ಈ ಟಿಪ್ಸ್ನ ಟ್ರೈ ಮಾಡಿ. Welcome back to my YouTube channel. ನೋಡಿ, ಇವಾಗ ಒಬ್ಬಟ್ಟು ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನು ಕಂಪ್ಲೀಟಾಗಿ ಈ ಲೋಟದಲ್ಲೇ ಅಳತೆ ತೋರಿಸ್ತಾ ಇರುವಂತಹದ್ದು ನೋಡ್ಬೋದು. ಒಂದು ಲೋಟ ತೊಗರಿಬೇಳೆ ತೊಗೊಂಡಿರುವಂತಹದ್ದು ನಾನು. ನೋಡಿ, ಅದೇ ಲೋಟದಲ್ಲಿ ನಾನು ಒಂದು ಲೋಟ ಮೈದಾ ಹಿಟ್ಟನ್ನು ತೊಗೊಂಡಿರುವಂತಹದ್ದು. ನೋಡಿ, ಇಲ್ಲಿ ಅದೇ ಲೋಟದಲ್ಲಿ ನಾನು ಬೆಲ್ಲನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹದ್ದು, ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ನಾನು 1.5 ಲೋಟ ತೊಗೊತಿರುವಂತಹದ್ದು. ನೋಡಿ, ಇದೇ ಸೇಮ್ ಲೋಟದಲ್ಲಿ ತೊಗೊತಿರುವಂತಹದ್ದು. ನೋಡಿ, ಇದು ಒಂದು ಲೋಟ ಹಾಕ್ತಾ ಇದ್ದೀನಿ, ಮತ್ತು ಇನ್ನು ಅರ್ಧ ಲೋಟ ಹಾಕ್ತಾ ಇರುವಂತಹದ್ದು ನೀವೇ ನೋಡ್ತಾ ಇರ್ಬೋದು. ನೋಡಿ, ನೀವು ಸ್ವೀಟ್ನ ನೋಡಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಇದು ಕರೆಕ್ಟಾಗಿ ಸೂಟ್ ಆಗುವಂತಹದ್ದು, ಪರ್ಫೆಕ್ಟ್ ಅಳತೆಯಲ್ಲಿರುವಂತಹದ್ದು. 1.5 ಹಾಕಿದ್ರೆ ಕರೆಕ್ಟಾಗಿ ಇರುತ್ತೆ. ಕಾಯಿನ ನಾನಿಲ್ಲಿ ಅರ್ಧ ಹೋಳು ತೊಗೊಂಡಿರುವಂತಹದ್ದು. ತೆಂಗಿನಕಾಯಿ ನೀವು ಸೈಜ್ ಮೇಲೆ ನೋಡ್ಕೊಬೇಕು, ಚಿಕ್ಕದಾಗಿದ್ರೆ ಒಂದು ತೊಗೊಳ್ಳಿ. ಇದು ದಪ್ಪ ಸೈಜ್ ಇರೋದ್ರಿಂದ ನಾನು ಅರ್ಧ ತೊಗೊಂಡಿದ್ದೀನಿ, ಅರ್ಧ ಸಾಕಾಗುತ್ತೆ ಇದಕ್ಕೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನೊಂದು 5 ಏಲಕ್ಕಿ ತೊಗೊಂಡಿರುವಂತಹದ್ದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ತೊಗೊಂಡಿರುವಂತಹ ತೊಗರಿಬೇಳೆನ ನೋಡ್ತಾ ಇರ್ಬೋದು, ಒಂದು 2-3 ಸಲ ಈ ಥರ ನೀರಲ್ಲಿ ತೊಳ್ಕೊಬೇಕು. ಇಲ್ಲಿ ನಾವು ಒಂದು ಪಾತ್ರೆಗೆ ನೀರು ಹಾಕ್ಕೊತಾ ಇರುವಂತಹದ್ದು, ಯಾಕೆ ಅಂದರೆ ಬೇಳೆ ಬೇಯೋದಕ್ಕೆ ಹಾಕಬೇಕು. ಹಾಗಾಗಿ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ನೀರನ್ನ ಹಾಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನಾನೊಂದು 5ರಿಂದ 6 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು. ನಿಮಗೆ ಸಾಂಬಾರು ಇದೇ ಸಾಂಬಾರು ಮಾಡ್ತೀವಿ ಅಲ್ವಾ, ಒಬ್ಬಟ್ಟು ಮಾಡಿದ್ಮೇಲೆ ಹೋಳಿಗೆ ಸಾಂಬಾರೇ ಮಾಡುವಂಥದ್ದು. ಹಾಗಾಗಿ ಇದು ಬೆಂದ ಮೇಲೆ ಆ ನೀರು ಬೇಕಾಗುತ್ತಲ್ಲ, ಹಾಗಾಗಿ ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ನೀವು ನೀರನ್ನ ಹಾಕೊಬೋದು. ನಾನು ಇದೇ ಲೋಟದಲ್ಲಿ ನಾನು 5ರಿಂದ 6 ಲೋಟ ಹಾಕಿರುವಂತಹದ್ದು. ನೋಡಿ, ಇವಾಗ ಸ್ಟವ್ ಹಚ್ಚಿ ಆ ನೀರಿನ ಪಾತ್ರೆನ ಇದ್ರ ಮೇಲೆ ಇಟ್ಟಿದ್ದೀನಿ. ನೀರು ಕುದಿಬೇಕು, ನೋಡ್ತಾ ಇರ್ಬೋದು. ಈ ಥರ ನೀರು ಕುದ್ಮೇಲೆ ನಾವು ತೊಳೆದು ಇಟ್ಕೊಂಡಿರುವಂತಹ ತೊಗರಿ ಬೇಳೆನ ಇದಕ್ಕೆ ಹಾಕುವಂತಹದ್ದು. ನೋಡಿ, ಕಂಪ್ಲೀಟಾಗಿ ಇಲ್ಲಿರುವಂತಹ ಬೇಳೆನೆಲ್ಲ ಆ ನೀರಿಗೆ ಹಾಕೊಬೇಕು. ಬೇಳೆ ಬೇಯೋ ತನಕ ಹಾಗೆ ಬಿಡಬೇಕು. ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಇದನ್ನೆಲ್ಲ ಹಾಕೊತಾ ಇರುವಂತಹದ್ದು. ಇವಾಗ ನಾವು ಬೇಳೆ ಬೆಂದಿದ್ದೀನ ಅಂತ ಹೇಗೆ ನೋಡಬೇಕು ಅಂದರೆ, ನೋಡಿ, ನಾನು ಒಂದು ಸೌಟಿನ ಸಹಾಯದಿಂದ ಈ ಥರ ನೋಡ್ತಾ ಇರುವಂತಹದ್ದು. ನೋಡಿ, ನಾವು ಕೈಯಲ್ಲಿ ನೋಡಿ ಈ ಥರ ಅಂದರೆ ಅದು ಪುಡಿ ಆಗಬೇಕು. ನೋಡ್ತಾ ಇರ್ಬೋದು, ಆ ಬೇಳೆ ಆ ಥರ ಪುಡಿ ಆದರೆ ಬೆಂದಿದೆ ಅಂತ. ತುಂಬ ಕದ್ರೋಕ್ಕೂ ಬಿಡಬಾರ್ದು. ನೋಡಿ, ಈ ಥರ ಅಂದರೆ ಈ ಥರ ಆದರೆ ಬೇಳೆ ಬೆಂದಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು. ನೋಡಿ, ಒಂದು ಬೇಳೆಯನ್ನು ನೋಡಿದ್ರೆ ಸಾಕು, ನಮಗೆ ಬೆಂದಿದೆನಾ ಅಂತ ಗೊತ್ತಾಗುತ್ತೆ.
ನೋಡಿ, ಈ ಥರ ಅಂದರೆ ಸಾಕು, ಗೊತ್ತಾಗುತ್ತೆ ಬೇಳೆ ಬೆಂದಿದೆ. ಇವಾಗ ನಾವು ನೀರನ್ನೆಲ್ಲ ಬಸ್ಕೊಬೇಕು. ನೋಡ್ತಾ ಇರ್ಬೋದು, ನಾವು ಬೇರೆ ಪಾತ್ರೆಗೆ ಬಸ್ಕೊತಾ ಇರುವಂತಹದ್ದು. ಇದು ಸುಡ್ತಾ ಇರುತ್ತೆ, ಸ್ವಲ್ಪ ಹುಷಾರಾಗಿ ನಾವು ಬಟ್ಟೆ ಸಹಾಯದಿಂದ ಈ ಥರ ಬಸ್ಕೊತಾ ಇರುವಂತಹದ್ದು. ನೋಡಿ, ಇಲ್ಲಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇನ್ನು ಮಿಕ್ಕಿದ್ದು ನೀರನ್ನೆಲ್ಲ ಬಸ್ಕೊತಾ ಇರುವಂತಹದ್ದು. ಕಂಪ್ಲೀಟ್ನ ನೀರನ್ನ ಬಸ್ಕೊಬೇಕು, ಬರೀ ಬೇಳೆ ಮಾತ್ರ ಅಲ್ಲಿ ಉಳ್ಕೊಬೇಕು, ನೀರು ಇರಬಾರ್ದು. ನೀವೇ ನೋಡ್ತಾ ಇರ್ಬೋದು. ನೋಡಿ, ಇದು ಬಿಸಿಯಲ್ಲೇ ನಾವು ಅರ್ಧ ಹೋಳು ತೆಂಗಿನಕಾಯಿನ ತುರಿದು ಇಟ್ಕೊಂಡಿರುವಂತಹದ್ದು, ಅದನ್ನು ಇಲ್ಲಿ ಹಾಕೊತಾ ಇದ್ದೀವಿ. 1.5 ಲೋಟದಲ್ಲಿ ನಾವು ತಗೊಂಡಿರುವಂತಹ ಬೆಲ್ಲನೂ ಸಹ ಇದಕ್ಕೆ ಆ್ಯಡ್ ಮಾಡ್ತಿರುವಂತಹದ್ದು. ಇದನ್ನು ಬಿಸಿಯಲ್ಲೇ ಹಾಕಬೇಕು. ನಾವಿಲ್ಲಿ 5 ಏಲಕ್ಕಿ ತಗೊಂಡಿದ್ವಲ್ಲ, ಅದು ಏಲಕ್ಕಿನೂ ಸಹ ಇವಾಗಲೇ ಹಾಕೊಳ್ಳುವಂತಹದ್ದು. ನೋಡಿ, ಇಲ್ಲಿ 5 ಏಲಕ್ಕಿನ ನಾವು ಹಾಗೇನೂ ಹಾಕ್ಬೋದು. ನಾವಿಲ್ಲಿ ಇದನ್ನ ಸಿಪ್ಪೆ ತೆಗೆದು ಹಾಕೊತಾ ಇರುವಂತಹದ್ದು. ಇದು ರುಬ್ಬೇಕಾದ್ರೆ ಹಾಗೆ ಸಿಗುತ್ತೆ ಸಿಪ್ಪೆ ಅಂದ್ಬಿಟ್ಟು ಅಷ್ಟೇ, ಹಾಗೇನೂ ಹಾಕೋಬೋದು, ನಡೆಯುತ್ತೆ. ನೋಡಿ, ತೊಗರಿ ಬೇಳೆ, ಬೆಲ್ಲ, ಕಾಯಿ ಮತ್ತೆ ಏಲಕ್ಕಿ ಹಾಕಿರುವಂತಹದ್ದು. ನೋಡಿ, ಇದನ್ನ ಇವಾಗ ಈ ತರ ಗೋಲಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಇದು ಬಿಸಿದ್ರಲ್ಲೇ ಈ ತರ ಮಾಡಬೇಕು. ಬಿಸಿದ್ರಲ್ಲೇ ಈ ತರ ಮಾಡಿದ್ರೆ ಬೆಲ್ಲ ಇದ್ರಲ್ಲೇ ಅರ್ಧ ಕರ್ಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು. ಈ ತರ ಕೈ ಆಡಿಸ್ತಾ ಇರಬೇಕು. ಈ ತರ ಕಂಪ್ಲೀಟಾಗಿ ಕೈ ಆಡಿಸ್ತಾ ಇದ್ರೆ ಅದು ಬಿಸಿಯಲ್ಲೇ ಕರ್ಗಿರುತ್ತೆ. ನೋಡ್ತಾ ಇರ್ಬೋದು ನೀವೇ. ಈ ತರ ಕಂಪ್ಲೀಟಾಗಿ ಗೋಲಿಸ್ತಾ ಇರಬೇಕು. ಒಬ್ಬಟ್ಟಿಗೆ ಹೂರ್ಣ ಎಷ್ಟು ಮುಖ್ಯ ಅಂದರೆ, ಇದು ತೆಳ್ಳಗೆ ಬಂದರೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ, ಇದು ಗಟ್ಟಿಯಾಗಿದ್ದರೆ ಮಾತ್ರ ಚೆನ್ನಾಗಿ ಬರುವಂತಹದ್ದು. ಅದಕ್ಕೆ ನಾವು ಕಂಪ್ಲೀಟ್ನ ನೀರನ್ನ ಅಲ್ಲಿ ಬಸ್ಕೊಂಡಿರುವಂತಹದ್ದು. ಕಂಪ್ಲೀಟ್ ನೀರನ್ನ ಬಸ್ಕೊಂಡು ನೋಡಿ, ಬಿಸಿ ಇದರಲ್ಲೇ ಇದನ್ನು ಕಾಯಿ ಮತ್ತು ಬೆಲ್ಲ ಆ್ಯಡ್ ಮಾಡಿರುವಂತಹದ್ದು. ನೋಡಿ, ಬೆಲ್ಲ ಕರಗ್ತಾ ಇದ್ದಂಗೆನೆ ಸ್ವಲ್ಪ ಇದು ನೀರಾಗುತ್ತೆ. ನೀವೇ ನೋಡ್ತಾ ಇರ್ಬೋದು. ನೋಡಿ, ಈ ಥರ ಕಂಪ್ಲೀಟ್ಲಿ ಗೋಲಿಸ್ತಾ ಇದ್ದೀವಿ. ಬಿಸಿಯಲ್ಲೇ ಬೆಲ್ಲ 90% ಕರಗಿದೆ. ನೋಡಿ, ನಾನು ಹೇಳಿರೋ ಅಳತೆಯಲ್ಲೇ ನೀವು ಮಾಡಬೇಕು. ನಾನು ಹೇಳಿರೋ ಅಳತೆಯಲ್ಲೇ ನೀವು ಮಾಡಿದ್ರೆ ಯಾವುದು ಕಣ್ಕನೂ ಸಹ ಉಳಿಯಲ್ಲ, ಹೂರ್ಣನೂ ಸಹ ಉಳಿಯಲ್ಲ, ಎಲ್ಲ ಪರ್ಫೆಕ್ಟಾಗಿ ಖಾಲಿಯಾಗುತ್ತೆ. ಇದರಲ್ಲಿ 25ರಿಂದ 30 ಒಬ್ಬಟ್ಟಾಗುವಂತಹದ್ದು. ನಾವು ಉಂಡೆ ಹೇಗೆ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್. ನೋಡಿ, ಬೆಲ್ಲ ಕರಗಿದೆ. ಬೆಲ್ಲ ಕರಗಿ ಸ್ವಲ್ಪ ನೀರು ಥರ ಆಗಿದೆ. ಈ ನೀರು ಇಂಗಬೇಕು. ಈ ನೀರು ಇಂಗಬೇಕು ಅಂದರೆ ಸ್ಟವ್ ಮೇಲೆ 1-2 ಮಿನಿಟ್ಸು ಈ ಥರ ಗೋಲಿಸ್ಕೊಬೇಕು. ನೀವು ನೋಡ್ತಾ ಇರ್ಬೋದು, ಈ ಥರ ಕೈ ಆಡಿಸ್ತಾ ಇರಬೇಕು. ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ಸ್ವಲ್ಪ ನೀರೆಲ್ಲ ಇಂಗಬೇಕು. ನೀವೇ ನೋಡ್ತಾ ಇರ್ಬೋದು. ಹೂರ್ಣ ಗಟ್ಟಿಗೆ ಬರಬೇಕು ಅಂದರೆ ಈ ಥರ ನೀರು ಥರ ಇರಬಾರ್ದು, ಸ್ವಲ್ಪ ನೀರೆಲ್ಲ ಇಂಗಬೇಕು. ಬೆಲ್ಲ ಕರಗಿರೋದ್ರಿಂದ ಅದು ನೀರಾಗಿರುವಂತಹದ್ದು. ನೋಡಿ, ಇವಾಗ ಕಂಪ್ಲೀಟ್ಲಿ ಬೆಲ್ಲ ಎಲ್ಲ ಕರಗಿ ನೀರೆಲ್ಲ ಇಂಗಿದೆ. ಇವಾಗ ಇದನ್ನ ಸ್ಟವ್ನ ಆಫ್ ಮಾಡ್ಕೊಬೇಕು. ಸ್ಟವ್ನ ಆಫ್ ಮಾಡಿಕೊಂಡು ಇದು ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಕಣ್ಕನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬ್ರೇಷನ್ಗೆ ಒಂದು ಲೋಟ ನಾವು ಅವಾಗಲೇ ತಗೊಂಡಿದ್ದಂತಹ ಮೈದೆ ಹಿಟ್ಟಿನಲ್ಲಿ ಹಾಕಿರುವಂತಹದ್ದು. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾ ಇರುವಂತಹದ್ದು. ನೋಡಿ, ತುಂಬ ಜಾಸ್ತಿ ಹಾಕ್ಬೇಡ್ರಿ, ಕಲರ್ ಜಾಸ್ತಿ ಬರುತ್ತೆ. ಸ್ವಲ್ಪ ಒಂದು ಪಿಂಚಷ್ಟು ಹಾಕಿದ್ರೆ ಸಾಕು. ನೋಡ್ತಾ ಇರ್ಬೋದು. ನೋಡಿ, ಇದನ್ನ ಈ ಥರ ಫಸ್ಟ್ ಕೈಯಲ್ಲಿ ಕಲಿಸ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸರಿ ನೀರು ಹಾಕ್ಬೇಡ್ರಿ, ತೆಳ್ಳಗಾಗುತ್ತೆ.
ನೋಡಿಕೊಂಡು ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳುವಂತಹದ್ದು. ಒಬ್ಬಟ್ಟಿಗೆ ಕಣ್ಕ ತುಂಬ ಇಂಪಾರ್ಟೆಂಟು. ತೆಳ್ಳಗಾದ್ರೂ ಚೆನ್ನಾಗಿ ಬರಲ್ಲ, ತುಂಬ ಗಟ್ಟಿಗಾದ್ರೂ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಕಲಿಸ್ಕೊಬೇಕು, ಮೀಡಿಯಮಲ್ಲಿ ಇರಬೇಕು. ನೋಡ್ತಾ ಇರ್ಬೋದು, ಈ ಥರ ಕೈಯಲ್ಲಿ ಚೆನ್ನಾಗಿ ನಾದ್ತಾ ಇರಬೇಕು ಅದನ್ನು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು, ಒಂದೇ ಸಲ ಹಾಕೋಬೇಡಿ, ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನ. ನೋಡಿ, ಈ ಥರ ಎಲ್ಲ ನೀರನ್ನ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಈ ಥರ ಎಲ್ಲ ಚೆನ್ನಾಗಿ ನಾದಿದ ಮೇಲೆ ಇದಕ್ಕೆ ಎಣ್ಣೆ ಹಾಕುವಂತಹದ್ದು. ಫಸ್ಟೇ ಎಣ್ಣೆ ಹಾಕಬಾರ್ದು. ನೋಡಿ, ಈ ಥರ ಚೆನ್ನಾಗಿ ನಾದಬೇಕು. ನಾದಿದ ಮೇಲೆ ನೋಡಿ, ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀವಿ. ಆಯಿಲ್ನ ಹಾಕ್ಕೊಂಡು ಸಹ ಸ್ವಲ್ಪ ಚೆನ್ನಾಗಿ ನಾದಬೇಕು. ನೋಡಿ, ಈ ಥರ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಕೈ ಸಹಾಯದಿಂದ ಈ ಥರ ಚೆನ್ನಾಗಿ ನಾದಬೇಕು. ಆಯಿಲ್ ಹಾಕೊಂಡ್ಮೇಲೂ ಚೆನ್ನಾಗಿ ಇದನ್ನು ಸ್ವಲ್ಪ 1-2-3 ಮಿನಿಟ್ಸ್ ಅಂತೂ ಚೆನ್ನಾಗಿ ನಾದಬೇಕು. ಯಾಕಂದರೆ ಕಣ್ಕ ಚೆನ್ನಾಗಿದ್ರೇ ಒಬ್ಬಟ್ಟು ಉಬ್ಬಿ ಬರುವಂತಹದ್ದು. ಉಬ್ಬಿ ಬರಬೇಕು ಒಬ್ಬಟ್ಟು ಅಂದರೆ ಕಣ್ಕ ಚೆನ್ನಾಗಿರಬೇಕು ಮೇಯ್ನಾಗಿ. ನೋಡಿ, ಈ ಥರ ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ನಾವು ಇದನ್ನು 1-2 ಅವರ್ಸ್ ಬಿಟ್ಟಿದ್ವಿ ಇದನ್ನು ಚೆನ್ನಾಗಿ ಇದು ನೆನೆಯೋಕೆ. ಏನಾದರೂ ಕಣ್ಕ ಸ್ವಲ್ಪ ತೆಳ್ಳಗಾಯಿತು, ಫಸ್ಟ್ ಟೈಮ್ ನೀವು ಮಾಡ್ತಾ ಇದ್ದೀರಾ ಅಂದರೆ ಒಂದು ಟಿಪ್ಸ್ ಹೇಳ್ತೀನಿ, ಈ ಟಿಪ್ಸ್ನ ಫಾಲೋ ಮಾಡಿ. ಕಣ್ಕ ಏನಾದರೂ ತೆಳ್ಳಗಾಗಿದ್ರೆ ಏನದು ಅಂದರೆ, ಆ ಕಣ್ಕಕ್ಕೆ ಸ್ವಲ್ಪ ಚಿರೋಟಿ ರವೆ ಹಾಕಿ ಚೆನ್ನಾಗಿ ನಾದಿ, ಆಮೇಲೆ ಸ್ವಲ್ಪ ರವೆ ನೀರನ್ನ ಹೀರೋದ್ರಿಂದ ಮತ್ತೆ ಕಣ್ಕ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾದಾದ್ಮೇಲೆ ಸ್ವಲ್ಪ ಆಯಿಲ್ನ ಮೇಲೆ ಹಾಕಿರುವಂತಹದ್ದು, ಸ್ವಲ್ಪ ಸುಮ್ಮನೆ ಮೇಲೆ ಹಾಕ್ಬಿಟ್ಟು ಇದನ್ನು 2 ಅವರ್ಸ್ ನೆನೆಯೋಕೆ ಬಿಟ್ಟಿರುವಂತಹದ್ದು. ನೋಡಿ, ಇವಾಗ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಇವಾಗ ತಣ್ಣಗಾಗಿರುವಂತಹದ್ದು, ನಾವು ಗೋಲ್ಸಿಕ್ಕಿರುವಂತಹ ಬೇಳೆಕಾಯಿ ಬೆಲ್ಲ ಎಲ್ಲ ಹಾಕಿ ಗೋಲ್ಸಿಟ್ಟಿರುವಂತಹದ್ದು ತಣ್ಣಗಾಗಿದೆ. ನಾವಿಲ್ಲಿ ಗ್ರೈಂಡರ್ಗೆ ಹಾಕ್ಕೊತಾ ಇರುವಂತಹದ್ದು, ನೀವು ಮಿಕ್ಸಿಗೂ ಸಹ ಹಾಕೋಬೋದು, ನಿಮ್ಗೆ ಯಾವ್ದು ಅನುಕೂಲ ಇದೆ ಅದಕ್ಕೆ ಹಾಕೊಳ್ಳುವಂತಹದ್ದು. ನೋಡಿ, ಹೂರ್ಣ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ರುಬ್ಕೋಬೇಕಾದ್ರೆ ನಾವು ನೀರನ್ನ ಹಾಕ್ಕೊಳೋಂಗಿಲ್ಲ. ಕೆಲವೊಬ್ಬೊಬ್ಬರು ಹೊಸ್ದಾಗಿ ಟ್ರೈ ಮಾಡ್ತಾ ಇದ್ರೆ ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ. ನೋಡಿ, ನಾವು ಬೇಳೆ ಹಾಕ್ತೀವಲ್ಲ ಹೂರ್ಣ ರುಬ್ಕೊಳಕ್ಕೆ, ಅದಕ್ಕೆ ನೀರು ಹಾಕೋ ಹಾಗಿಲ್ಲ, ಗಟ್ಟಿಯಾಗೇ ಬರಬೇಕು. ತೆಳ್ಳಗಾದರೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಗಟ್ಟಿಯಾಗಿದ್ರೇ ಚೆನ್ನಾಗಿ ಬರುವಂತಹದ್ದು. ಹೂರ್ಣ ಗಟ್ಟಿಯಾಗಿ ಈ ಥರ ಇದ್ರೇ ಒಬ್ಬಟ್ಟು ಚೆನ್ನಾಗಿ ಬರೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ಹೂರ್ಣ ರೆಡಿಯಾಗಿದೆ. ನೋಡಿ, ಇವಾಗ ಇದನ್ನ ನಾವು ಉಂಡೆ ಮಾಡ್ಕೊತಾ ಇರುವಂತಹದ್ದು ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪನೇ ತಗೊಂಡು ನಾವು ಉಂಡೆ ಮಾಡ್ಕೊತಾ ಇರುವಂತಹದ್ದು. ನೋಡಿ, ಈ ಥರ ಉಂಡೆ ಕಟ್ಕೊಬೇಕು. ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಕೊಬೇಕು. ನಾವು ನಮ್ಮ ಮನೆಯಲ್ಲಿ ಒಬ್ಬಟ್ಟನ್ನ ಸ್ವಲ್ಪ ಅಗ್ಲಾಗೆ ತೊಟ್ಟುವಂತಹದ್ದು, ಅದಕ್ಕೆ ನಾವು ಸ್ವಲ್ಪ ಉಂಡೆನ ದಪ್ಪ ಹಾಕೊತಾ ಇದ್ದೀವಿ. ನೀವು ಯಾವ ಸೈಜಿಗಾದರೂ ಹಾಕೋಬೋದು. ಇದರಲ್ಲಿ 25ರಿಂದ 30 ಒಬ್ಬಟ್ಟು ಆಗುವಂತಹದ್ದು. ಈ ಥರ ದಪ್ಪ ಸೈಜ್ ಹಾಕೊಂಡ್ರೆ 25 ಆಗುತ್ತೆ. ನೀವೇನಾದರೂ ಸ್ವಲ್ಪ ಸಣ್ಣ ಹಾಕೊಂಡ್ರೆ ಒಂದು 30 ಆಗುವಂತಹದ್ದು. ಕಣ್ಕನ ನಾವು ನೆನೆಯಕ್ಕೆ ಬಿಟ್ಟಿದ್ವಲ್ಲ, ನೋಡಿ 2 ಅವರ್ಸ್ ಆದಮೇಲೆ ಯಾವ ಥರ ಇದೆ ಕಣ್ಕ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಥರ ತಗೊಂಡ್ರೆ ಈ ಥರ ಹಾಗೆ ಬರಬೇಕು. ನೋಡ್ತಾ ಇದ್ದೀರಲ್ಲ, ಅಂಟಬಾರ್ದು. ನೋಡಿ, ಈ ಥರ ಬಂದರೆ ಕಣ್ಕ ಚೆನ್ನಾಗಿದೆ ಅಂತ.
ನೋಡಿ, ಈ ಥರ ಒಬ್ಬಟ್ಟು ತೊಟ್ಟೋದು ಹೇಗೆ ಅಂತ ನೋಡಿ. ಈ ಥರ ಕಣ್ಕ ತಗೊಂಡು ಸ್ವಲ್ಪ ಹಾಕಿ ಹೂರ್ಣನ ಅದಕ್ಕೆ ಮಧ್ಯದಲ್ಲಿ ಇಟ್ಟು ನೋಡಿ ಈ ಥರ ಕವರ್ ಮಾಡುವಂತಹದ್ದು. ನೋಡಿ, ಈ ಥರ ಕಂಪ್ಲೀಟಾಗಿ ಕವರ್ ಮಾಡಿ ಸ್ವಲ್ಪ ಆಯಿಲ್ನ ಮೇಲೆ ಹಾಕ್ಬೋದು ನಾವು. ನೋಡ್ತಾ ಇರ್ಬೋದು, ಸ್ವಲ್ಪ ಆಯಿಲ್ ಹಚ್ಕೊಂಡ್ರೆ ಕೈಗೆ ಅಂಟೋಲ್ಲ ಅಂತ ಅಷ್ಟೇ. ನೋಡ್ತಾ ಇರ್ಬೋದು, ಈ ಥರ ಕಂಪ್ಲೀಟ್ ಉಂಡೆ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳಿರೋ ಅಳತೆಯಲ್ಲೇ ನೀವು ಸಹ ಮಾಡಿ, ಯಾವುದು ಸಹ ಮಿಗೋದಿಲ್ಲ, ಎಲ್ಲ ಕರೆಕ್ಟಾಗಿ ಖಾಲಿ ಆಗುತ್ತೆ. ನೋಡಿ, ಇವಾಗ ನಾವು ತೊಟ್ಕೊಳುವಂತಹದ್ದು ಒಬ್ಬಟ್ಟನ್ನ ತೊಡ್ತಾ ಇದ್ದೀವಿ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಈ ಥರ ಕೈ ಸಹಾಯದಿಂದಲೇ ತೊಡ್ತಾ ಇರುವಂತಹದ್ದು. ಈ ಒಬ್ಬಟ್ಟಿಗೆ ಕಾಯಿ ಹಾಲು ಮಾಡ್ಕೊತಾರೆ, ಹಾಗೆ ತುಪ್ಪನೂ ಹಾಕೊಂಡು ತಿನ್ನುವಂತಹದ್ದು. ತುಪ್ಪದ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತುಪ್ಪ ಹೇಗೆ ಮಾಡೋದು ಅಂತ. ಅಲ್ಲೋಗಿ ಚೆಕ್ ಮಾಡಿ. ಯಾರಿಗಾನ ಹೊಸ್ದಾಗಿ ಟ್ರೈ ಮಾಡ್ತಾ ಇದ್ರೆ ತುಪ್ಪನ ಆ ಥರ ಕಾಯಿಸಿ ನೋಡಿ. ಈ ಥರ ಒಬ್ಬಟ್ಟನ್ನ ಕಂಪ್ಲೀಟಾಗಿ ಈ ಥರ ತೊಟ್ಕೊತಾ ಇದ್ದೀವಿ, ನೀವೇ ನೋಡ್ತಾ ಇರ್ಬೋದು. ಒಬ್ಬಟ್ಟನ್ನ ತೊಟ್ಟಿದ್ದಾಯ್ತು, ಸ್ವಲ್ಪ ನಾವು ಅಗ್ಲಾಗೆ ತೊಟ್ಟುವಂತಹದ್ದು. ನೋಡಿ, ಒಬ್ಬಟ್ಟನ್ನ ತೊಟ್ಕೊಂಡಿದ್ದಾಯ್ತು. ಇವಾಗ ಒಂದು ಹೆಂಚನ್ನ ಕಾಯೋಕಿಡಿ. ಹೆಂಚ್ ಮೇಲೆ ಸ್ವಲ್ಪ ಆಯಿಲ್ ಹಾಕಿ, ಹೆಂಚು ಬಿಸಿ ಆಗಬೇಕು ಅಂದರೆ ಫುಲ್ ಹೈ ಫ್ಲೇಮಲ್ಲೇ ಇಡಿ. ಹೈ ಫ್ಲೇಮಲ್ಲಿ ಇಟ್ಟ ಮೇಲೆ ನೋಡ್ತಾ ಇರ್ಬೋದು, ಈ ಥರ ಒಬ್ಬಟ್ಟನ್ನ ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಒಬ್ಬಟ್ಟನ್ನ ಸುಡಬೇಕಾಗಿರುವಂತಹದ್ದು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಒಬ್ಬಟ್ಟನ್ನ ತಿರುವಾಕ್ತಿರುವಂತಹದ್ದು. ತಿರುವಾಕಿದ್ಮೇಲೆ ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲೇ ಇಟ್ಟಿರುವಂತಹದ್ದು. ನೋಡ್ತಾ ಇರ್ಬೋದು, ಒಬ್ಬಟ್ಟು ಬೆಂದಿದೆ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಮತ್ತೆ ತಿರುವಾಕ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟು ಯಾವ ಥರ ಪೂರಿ ಥರ ಉಬ್ಬಿ ಬರ್ತಾ ಇದೆ. ನೋಡಿದ್ರಲ್ಲ, ಪರ್ಫೆಕ್ಟ್ ಅಳತೆಯಲ್ಲಿ ಪರ್ಫೆಕ್ಟ್ ಒಬ್ಬಟ್ಟು ಹೇಗೆ ಮಾಡೋದು ಅಂತ. ನೋಡಿ, ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇತ್ತು ಅಂತ. ನೀವು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಹೇಳಿರೋ ಟಿಪ್ಸ್ನ ಎಲ್ಲ ಟ್ರೈ ಮಾಡಿ, ಒಬ್ಬಟ್ಟು ನಿಜ ಹತ್ತಿಯಂತೆ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಏನಾದರೂ ಕಣ್ಕನೂ ಅಷ್ಟೇ ತೆಳ್ಳಗಾಗಿದ್ದರೆ ಚಿರೋಟಿ ರವೆ ಹಾಕೊಳ್ಳಿ. ಈ ಟಿಪ್ಸ್ನ ಸಹ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thanks for watching.